ಹಲೋ ಬಂಧುಗಳೇ, ಕೆಲವು ಹಿತನುಡಿಗಳು. ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಗೆ ಬದ್ಧನಾಗಿರಬೇಕು, ಅದೃಷ್ಟವನ್ನು ನಂಬಿ ಕೂರುವುದಲ್ಲ. ಯಾರೂ ಕೂಡ ಹುಟ್ಟಿನಿಂದ ಶ್ರೇಷ್ಠರಲ್ಲ. ಅತಿ ಪ್ರಾಮಾಣಿಕರಾಗಬೇಡಿ, ಏಕೆಂದರೆ ನೇರ ನೇರವಾಗಿರುವ ಮ ನೇರವಾಗಿರುವ ಮರಗಳು ಮರಗಳನ್ನು ಮೊದಲು ನೆಲಕ್ಕುರುಳಿಸುತ್ತಾರೆ, ನಂತರ ಡೊಂಕು ಮರಗಳ ಸರದಿ. ಸಹಿಸಿಕೊಳ್ಳುವವನಿಗೆ ತಾಳ್ಮೆ ಇದ್ದು ಬಿಟ್ಟರೆ ದುಃಖ ನೀಡುವವರು ಇದ್ದು ಸತ್ತಂತೆ. ಸೋಮಾರಿತನ ಮನುಷ್ಯನ ಕೆಟ್ಟ ಶತ್ರು. ಮನುಷ್ಯ ಎಂದಿಗೂ ಸೋಮ ಸುಮ್ಮನಿರಬಾರದು, ವೃಥಾ ಕಾಲಹರಣ ಮಾಡಬಾರದು. ಸೋಮಾರಿಗಳು ಜೀವನದಲ್ಲಿ ಎಂದೂ ಯಶಸ್ವಿಯಾಗುವುದಿಲ್ಲ. ಯಾರಲ್ಲಿ ಕೋಪ ಮತ್ತು ಅಹಂಕಾರಗಳೆಂಬ ಎರಡು ಗುಣಗಳಿವೆಯೋ ಅವರಿಗೆ ಶತ್ರುಗಳ ಅಗತ್ಯವೇ ಇರುವುದಿಲ್ಲ. ಅವರನ್ನು ನಾಶ ಮಾಡಲು ಆ ಎರಡು ಗುಣಗಳೇ ಸಾಕು. ಊಟಕ್ಕೆ ವಿಷ ಹಾಕೋ ಲೋಕ ಇದು. ನಾವು ಯಾರಿಗೆ ಜಾಸ್ತಿ ಗೌರವ ಕೊಡ್ತೀವೋ ಅಂಥವರ ದೃಷ್ಟಿಯಲ್ಲಿ ನಾವು ತುಂಬ ಕೆಳಮಟ್ಟದವರಾಗಿರುತ್ತೇವೆ. ಆದ್ದರಿಂದ ಯಾರನ್ನೂ ಅತಿ ಬೇಗ ನಂಬಬೇಡಿ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ, ಪ್ರಯತ್ನವೇ ಎಂಬುದು ಅಧಿಕವಾದರೆ ಹಣ ಬರುವುದು ಕೂಡ ಹಣ ಹಣೆ ಬರಹವೂ ಕೂಡ ಸೀರಬಾಗುತ್ತದೆ, ಇದು ನಿಶ್ಚಿತ. ಮನುಷ್ಯ ಎಷ್ಟು ಒಳ್ಳೆಯವನಾಗಿ ಇರುತ್ತಾನೆ, ಅವನ ಹಣೆ ಬರಹ ಅಷ್ಟೇ ಕೆಟ್ಟದಾಗಿರುತ್ತದೆ. ಪ್ರತಿಯೊಂದು ಗೆಳೆತದ ಗೆಳೆತನದ ಹಿಂದೆಯೂ ಒಂದಲ್ಲ ಒಂದು ಸ್ವಾರ್ಥ ಅಡಗಿರುತ್ತದೆ. ಅದು ಒಳ್ಳೆಯದು ಆಗಿರಬಹುದು ಅಥವಾ ಕೆಟ್ಟದ್ದು ಆಗಿರಬಹುದು, ಇದು ಸತ್ಯವೇ ಆಗಿದೆ. ಕಣ್ಣಿಗೆ ಕಾಣುವವರೆಲ್ಲ ಕೈ ಬಿಟ್ಟಾಗಲೇ ಕಣ್ಣಿಗೆ ಕಾಣದಿರುವವನೊಬ್ಬ ಕೈ ಹಿಡಿದಿರುತ್ತಾನೆ ಎಂದು ಅರಿವಾಗುವುದು. ಮನುಷ್ಯನ ದೇಹದಲ್ಲಿ ಅತಿ ಭಾರವಾದುದೇನಾದರೂ ಇದ್ದರೆ ಬೇರೇನೂ ಅಲ್ಲ, ಅದು ಅವನ ಅಹಂಕಾರ. ಆ ಭಾರವನ್ನು ಹೊತ್ತುಕೊಳ್ಳುವುದು ಆಗದೆ ಅನೇಕರು ಜೀವನದಲ್ಲಿ ಸೋಲುತ್ತಾರೆ. ಯಾರು ಅದನ್ನು ಹೊತ್ತುಕೊಳ್ಳುವ ಬದಲು ತೆಗೆದು ಪಕ್ಕಕ್ಕಿಡುತ್ತಾರೋ ಅವರು ಜೀವನದಲ್ಲಿ ಗೆಲ್ಲುತ್ತಾರೆ, ಎಂತಹ ಸಾಧನೆಯನ್ನು ಬೇಕಾದರೂ ಮಾಡುತ್ತಾರೆ. ಜೀವನದಲ್ಲಿ ನೀನು ಏನು ಸಾಧನೆ ಮಾಡಿದ್ದೀಯಾ ಅಂತ ಅಂತ ಕೇಳಿದ್ದೆ ಹಣ ಸಂಪತ್ತು ಸಂಪಾದನೆ ಮಾಡಿದ್ದೀನಿ ಅಂತ ಹೇಳುವವರಿಗಿಂತ ಹೇಳುವವರಿಗಿಂತ ತಂದೆ ತಾಯಿ ಕಣ್ಣಲ್ಲಿ ಕಣ್ಣೀರು ಬರದ ಹಾಗೆ ನೋಡಿಕೊಂಡಿದ್ದೀವಿ ಅಂತ ಹೇಳುವವನೇ ನಿಜವಾದ ಶ್ರೀಮಂತ.
ದೇವರು ನಿಮ್ಮ ಪ್ರಾರ್ಥನೆಯನ್ನು ಎಂದಿಗೂ ಮರೆಯುವುದಿಲ್ಲ. ಸಮಯ ಬಂದಾಗ ಉತ್ತರಿಸುತ್ತಾನೆ. ನಾವು ತಾಳ್ಮೆಯಿಂದಿರಬೇಕಷ್ಟೆ. ಒಂದು ಕಲ್ಲು ಶಿಲೆಯಾದರೆ ಕೈ ಮುಗಿದು ನಮಿಸುತ್ತಾರೆ, ಮೆಟ್ಟಿಲಾದರೆ ತುಳಿದು ಚಪ್ಪಲಿ ಬಿಡುತ್ತಾರೆ. ನಮ್ಮ ಜೀವನವೂ ಸಹ ಸಾಧಿಸಿದರೆ ನಮ್ಮವನೆಂದು ಹೊಗಳುತ್ತಾರೆ, ಸೋತರೆ ನಮ್ಮವರೇ ನಮ್ಮನ್ನು ನೋಯಿಸಿ ನಗುತ್ತಾರೆ.